ಕೋಲಾರ ಜಿಲ್ಲೆಗೆ ಬಜೆಟ್‌ನಲ್ಲಿ ಭರ್ಜರಿ ಕೊಡುಗೆ, ನಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮಾಚರಣೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡನೆ ಮಾಡಿದ ಬಜೆಟ್‌ನಲ್ಲಿ ಕೋಲಾರಕ್ಕೆ ಭರ್ಜರಿ ಕೊಡುಗೆ ನೀಡಿದ್ದಾರೆ ಎಂದು ಕೋಲಾರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದ್ದಾರೆ. ಕೋಲಾರ ನಗರದ ಬಸ್ ನಿಲ್ದಾಣ ವೃತ್ತದಲ್ಲಿ ಶುಕ್ರವಾರ ಮಧ್ಯಾಹ್ನ 2 ಗಂಟೆ ಸಮಯದಲ್ಲಿ ಪಟಾಕಿ ಸಿಡಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಸಿದ್ದರಾಮಯ್ಯ, ಉಸ್ತುವಾರಿ ಸಚಿವ ಬೈರತಿ ಸುರೇಶ್, ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಪರವಾಗಿ ಘೋಷಣೆ ಕೂಗಿ, ರಾಜ್ಯ ಸರ್ಕಾರ ಕೋಲಾರದ ಅಭಿವೃದ್ಧಿಗೆ ಬಜೆಟ್‌ನಲ್ಲಿ ಬಂಪರ್ ಅನುದಾನಗಳನ್ನು ನೀಡಿದೆ. ಅದರಲ್ಲಿ ಕೋಲಾರಕ್ಕೆ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜು, ಕೆಜಿಎಫ್‌ನಲ್ಲಿ ಹೈಟೆಕ್ ಕೃಷಿ ಮಾರುಕಟ್ಟೆ ನಿರ್ಮಾಣಕ್ಕೆ ಅನುದಾನ, ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಮಹಿಳಾ ಉದ್ಯೋಗಿಗಳಿಗೆ ವಸತಿ ನಿಲಯ ಸ್ಥಾಪನೆ ಮುಂತಾದ ಕೊಡುಗೆಗಳನ್ನು ನೀಡಿರುವುದು ಸಂತಸ ತಂದಿದೆ ಎಂದು ಕಾಂಗ್ರೆಸ್ ಮುಖಂಡರಿಂದ ಪಟಾಕಿ ಹಚ್ಚಿ, ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದ್ದಾರೆ.
Youth Congress! Youth Congress! Youth Congress! Youth Congress! Youth Congress! ಭಾಗ್ಯಗಳ ಸರ್ದಾರ ಸಿದ್ದರಾಮಯ್ಯಗೆ! ಭಾಗ್ಯಗಳ ಸರ್ದಾರ ಸಿದ್ದರಾಮಯ್ಯಗೆ! ಭಾಗ್ಯಗಳ ಸರ್ದಾರ ಸಿದ್ದರಾಮಯ್ಯಗೆ! ಮಂಜಣ್ಣನಿಗೆ!
ಚಂದಣ್ಣ, ಬಾರಪ್ಪ ಹಿಂದೆ.
ಸಿದ್ದರಾಮಯ್ಯಕ್ಕೆ! ಕೊತ್ತೂರು ಮಂಜಣ್ಣಕ್ಕೆ! ಅನಿಲ್ ಅಣ್ಣಕ್ಕೆ! ಬೈರತಿ ಸುರೇಶ್ ಅಣ್ಣಕ್ಕೆ! ನಸೀರ್ ಅಹಮದ್ ಸಾಹೇಬರಿಗೆ!
ಹಂಗೋಣ ಅಂಬರೀಷ್ ಅಣ್ಣ. ಗಂಗಣ್ಣ.
ಧನ್ಯವಾದಗಳು. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಆಯ್ತು.
ಕೊಟ್ಟ ಮಾತು, ಕೊಟ್ಟ ಮಾತು, ಕೊಟ್ಟ
ನಂದು ಅದೇ 2 ಸೆಕೆಂಡ್ ಬಿಟ್ರೆ.
ಸಿದ್ದರಾಮಯ್ಯ ಕೊಟ್ಟ ಮಾತು, ಮಂಜಣ್ಣ ಕೊಟ್ಟ ಮಾತು, ನಸೀರ್ ಅಹಮದ್ ಸಾಹೇಬರು ಕೊಟ್ಟ ಮಾತು, ಮಂಜಣ್ಣ ಕೊಟ್ಟ ಮಾತು, ರಮೇಶ್ ಕುಮಾರ್ ಕೊಟ್ಟ ಮಾತು, ಅನಿಲ್ ಅಣ್ಣ ಕೊಟ್ಟ ಮಾತು. ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಯವಾಗಲಿ. ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ನೀಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಯವಾಗಲಿ. ಮಹರ್ಷಿ ವಾಲ್ಮೀಕಿಗೆ.
ಸಿದ್ದರಾಮಣ್ಣಂಗೆ, ಕೊತ್ತೂರು ಮಂಜಣ್ಣಂಗೆ, ಕೊತ್ತೂರು ಮಂಜಣ್ಣಂಗೆ, ಅನಿಲ್ ಅಣ್ಣಂಗೆ, ಅನಿಲ್ ಅಣ್ಣಂಗೆ, ನಸೀರ್ ಸಾರ್ಗೆ, ನಸೀರ್ ಸಾರ್ಗೆ, ಕನಕದಾಸರಿಗೆ, ಕನಕದಾಸರಿಗೆ. ಸರ್ಕಾರಕ್ಕೆ ಜಯವಾಗಲಿ. ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಮಂಜೂರು ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಯವಾಗಲಿ. ಕೊತ್ತೂರು ಮಂಜಣ್ಣ ಅವರಿಗೆ ಜಯವಾಗಲಿ. ನಸೀರ್ ಅಹಮದ್ ಸಾಹೇಬರಿಗೆ ಜಯವಾಗಲಿ. ಅನಿಲ್ ಅಣ್ಣ ಅವರಿಗೆ ಜಯವಾಗಲಿ. ಬೈತಿ ಸುರೇಶ್ ಅಣ್ಣ ಅವರಿಗೆ ಜಯವಾಗಲಿ. ರಮೇಶ್ ಕುಮಾರ್ ಸಾಹೇಬರಿಗೆ ಜಯವಾಗಲಿ. ಮಂಜೂರು ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಯವಾಗಲಿ. ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ನೀಡಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಯವಾಗಲಿ. ಕೊತ್ತೂರು ಮಂಜಣ್ಣ ಅವರಿಗೆ, ಕೊತ್ತೂರು ಮಂಜಣ್ಣ ಅವರಿಗೆ, ನಸೀರ್ ಅಹಮದ್ ಸಾಹೇಬರಿಗೆ, ಅನಿಲ್ ಅಣ್ಣ ಅವರಿಗೆ, ರಮೇಶ್ ಕುಮಾರ್ ಸಾಹೇಬರಿಗೆ, ಬೈತಿ ಸುರೇಶ್ ಅಣ್ಣ ಅವರಿಗೆ.
ಗಂಗಣ್ಣ.
ಈ ದಿನ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವುದಕ್ಕಿಂತ ಮೊದಲು ಕೋಲಾರದಲ್ಲಿ ಸಿದ್ದರಾಮಯ್ಯ ಸ್ಪರ್ಧೆ ಮಾಡ್ಲಿಕ್ಕೆ ಬಂದಾಗ ಎಲ್ಲರೂ ಕೂಡ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು, ಮುಖಂಡರು, ರಮೇಶ್ ಕುಮಾರ್ ಆದಿಯಾಗಿ ನಜೀರ್ ಅಹಮದ್ ಸಾಹೇಬರು, ಅನಿಲ್ ಅಣ್ಣವರು, ಮಂಜಣ್ಣ ಅವರು, ನಮ್ಮ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣವರು, ಮೊದಲೇ ನಾವು ಹೇಳಿದ್ವಿ, ನಮ್ಮ ನಗರಕ್ಕೆ ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಕೊಡ್ಬೇಕಂತ ಹೇಳಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವರು, ನಮ್ಮ ಈ ಜಿಲ್ಲೆಯ ಮಾರ್ಗದರ್ಶಿ ಆಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ಅನಿಲ್ ಅಣ್ಣವರು ಅವಿರತವಾಗಿ ಶ್ರಮ ಹಾಕಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣ ಅವರ ಮುಖಾಂತರ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಿ, ಜಿಲ್ಲೆಯ ಹಿರಿಯ ಮುತ್ಸದ್ದಿಗಳಾಗಿರ್ತಕ್ಕಂಥ ರಮೇಶ್ ಕುಮಾರ್ ಸಾಹೇಬರು ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಇವತ್ತು ಕೋಲಾರಕ್ಕೆ, ಶತಮಾನಗಳಿಂದ ಶಾಪಕ್ಕೊಳಗಾಗಿರ್ತಕ್ಕಂಥ ಕೋಲಾರಕ್ಕೆ ಇವತ್ತು ವೈದ್ಯಕೀಯ ಕಾಲೇಜ್, ಮೆಡಿಕಲ್ ಕಾಲೇಜನ್ನು ಇವತ್ತು ಮಂಜೂರು ಮಾಡಿಸ್ಕೊಂಡು ಬಂದಿರೋದಕ್ಕೆ, ಇಡೀ ಕೋಲಾರದ ಸಮಸ್ತ ಜನತೆ ಶಾಪ ಮುಕ್ತ ಮಾಡಿರೋದಕ್ಕೆ ಕಾಂಗ್ರೆಸ್ ಸರ್ಕಾರದ ಉಸ್ತುವಾರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣ ಅವರಿಗೆ, ನಮ್ಮ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಮಂಜಣ್ಣ ಅವರಿಗೆ, ನಸೀರ್ ಅಹಮದ್ ಸಾಹೇಬರಿಗೆ, ಅನಿಲ್ ಅಣ್ಣ ಅವರಿಗೆ, ಎಲ್ಲರೂ ಕೂಡ, ರಮೇಶ್ ಕುಮಾರ್ ಸಾಹೇಬ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಅಷ್ಟೇ ಕೊಟ್ಟ ಮಾತನ್ನು ಉಳಿಸ್ಕೊಂಡು ಹೋಗಿರ್ತಕ್ಕಂಥದ್ದು. ಈ ಜಿಲ್ಲೆಗೆ ಮೆಡಿಕಲ್ ಕಾಲೇಜನ್ನು ಒಳಗೊಂಡಂತೆ ಎತ್ತಿನ ಒಳಗೂ ಕೂಡ 600 ಕೋಟಿಗೂ ಹೆಚ್ಚು ದುಡ್ಡು ಕೊಟ್ಟಿದ್ದಾರೆ. ಕೆಜಿಎಫ್ಗೂ ಕೂಡ ಎಪಿಎಂಸಿಯನ್ನು ಬಿಡುಗಡೆ ಮಾಡಿದ್ದಾರೆ. ವರ್ತುಲ ರಸ್ತೆ ಕೂಡ ಬಿಡುಗಡೆ ಆಗುವಂತ ಸಂದರ್ಭ ಮುಂದಿನ ಇದ್ರಕ್ಕೆ ಬರ್ತೈತೆ. ಇವತ್ತು 3,000 ಕೋಟಿ ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆಗಳನ್ನು ಕೂಡ ಇವತ್ತು ಬಜೆಟ್ ಅಲ್ಲಿ ನಮಗೆ ಘೋಷಣೆ ಮಾಡಿದ್ದಾರೆ. ಬಹುಶಃ ಈ ಬಜೆಟ್ ಅಲ್ಲಿ ಕೋಲಾರಕ್ಕೆ ಅತ್ಯಂತ ಹೆಚ್ಚು ಪ್ರಾಧಾನ್ಯತೆ ಸಿಕ್ಕಿರ್ತಕ್ಕಂಥದ್ದು. ಅನೇಕ ಕಣ್ಣಿದ್ದು ಕುರುಡರಾಗಿರ್ತಕ್ಕಂಥವ್ರು ಹೇಳ್ತಾ ಇದ್ರು, ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ. ಕಣ್ಣು ಬಿಟ್ಟು ನೋಡ್ಬೇಕು. ಕೋಲಾರದ ಶತಮಾನಗಳ ಶಾಪವನ್ನು ತೊಳೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಅಭಾರಿಯಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ನಮ್ಮ ಅಧ್ಯಕ್ಷ.